ಅವರು ಮಾಡ್ತಾ ಇರ್ತಕ್ಕಂಥ ಯಾತ್ರೆಗೆ ಬೇಕಂತೆ ಪ್ರತಿ ಹಂತದಲ್ಲಿಯೂ ಕೂಡ ಅಡ್ಡಿಯನ್ನ ಮಾಡಿ ಅವರಿಗೆ ಇರ್ತಕ್ಕಂಥ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಕಾನೂನಾತ್ಮಕವಾಗಿ ನಡೀತಾ ಇರತಕ್ಕಂತಹ ಜನತೆಯ ನ್ಯಾಯಕ್ಕಾಗಿ ನಡೀತಾ ಇರತಕ್ಕಂಥ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ಪ್ರತಿಯೊಂದು ಹಂತದಲ್ಲಿಯೂ ಕೂಡ ದಮನ ಮಾಡ್ತಕ್ಕಂಥ ಪ್ರಜಾಪ್ರಭುತ್ವ ವಿರೋಧಿ ಕೆಲಸವನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ನಿನ್ನೆ ರಸ್ತೆ ಮೇಲೆ 2 ಗಂಟೆ ಸಮಯ ಕೇವಲ ರಾಜಕೀಯ ಕಾರಣಕ್ಕಾಗಿ ಅವರ ಪೊಲೀಸ್ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡು ಅಸ್ಸಾಂನಲ್ಲಿ ನಿಲ್ಲಿಸಿದ್ದಾರೆ. ಮೊನ್ನೆ ಜೈರಾಮ್ ರಮೇಶ್ ಅವರ ಗಾಡಿಗೆ ಹಲ್ಲೆ ಮಾಡಿ ಬಿಜೆಪಿಯ ಪ್ರಾಯೋಜಿತ ಗೂಂಡಾಗಳು ಪ್ರವಾಸ ಮಾಡ್ತಾ ಇದ್ದಂತಹ ವಾಹನಕ್ಕೆ ಹಲ್ಲೆ ಮಾಡಿ ಗೂಂಡಾಗಿರಿಯನ್ನ ನಡೆಸಿದ್ದಾರೆ. ಆದ್ರೆ ಹಿಂದಿನ ದಿನ ರಾಹುಲ್ ಗಾಂಧಿ ಅವರ ಮೇಲೇನೂ ಕೂಡ ಅವರ ಕಾರ್ಯಕ್ರಮಕ್ಕೆ ಬಂದು ದಾಂಧಲೆಯನ್ನ ನಡೆಸಿ ಒಂದು ಶಾಂತಿಯುತವಾಗಿ ಗಾಂಧೀಜಿಯವರ ಮಾರ್ಗದಲ್ಲಿ ನಡೀತಾ ಇರ್ತಕ್ಕಂಥ ಸತ್ಯಾಗ್ರಹಕ್ಕೆ, ಬಡ ಜನರ ನ್ಯಾಯಕ್ಕಾಗಿ ನಡೀತಾ ಇರ್ತಕ್ಕಂಥ ಆಂದೋಲನವನ್ನ ಹತ್ತಿಕ್ಕತಕ್ಕಂತಹ ದಮನಕಾರಿ ನೀತಿಯನ್ನ ಬಿಜೆಪಿಯವರು ಅನುಸರಿಸ್ತಾ ಇದ್ದಾರೆ. ಅದರ ವಿರುದ್ಧ ನಾವಿವತ್ತು ಪ್ರಜಾಪ್ರಭುತ್ವದ ಉಳಿವಿಗಾಗಿ ಹೋರಾಟವನ್ನ ಮಾಡ್ತಾ ಇದ್ದೇವೆ. ಬಿಜೆಪಿ ಸರ್ಕಾರ ಬಂದ ಮೇಲೆ ನಿರಂತರವಾಗಿ ನಮ್ಮ ದೇಶದಲ್ಲಿ ವಾಕ್ ಸ್ವಾತಂತ್ರ್ಯ, ಪ್ರತಿಭಟನಾ ಸ್ವಾತಂತ್ರ್ಯ, ನಮ್ಮ ಪ್ರತಿಯೊಂದು ಸ್ವಾತಂತ್ರ್ಯವನ್ನು ಕಸಿದುಕೊಳ್ತಕ್ಕಂಥ ಕೆಲಸ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಬ್ರಿಟಿಷರ ವಿರುದ್ಧ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ನೇತೃತ್ವದಲ್ಲಿ ಭಾರತೀಯರು ಹೋರಾಟ ಮಾಡಿ ಪ್ರಾಣ, ತನು, ಮನ, ಧನ ತ್ಯಾಗ ಮಾಡಿ ನಾವು ಸಾಧನೆ ಮಾಡಿದಂತಹ ಸ್ವಾತಂತ್ರ್ಯವನ್ನ ಹೆಜ್ಜೆ ಹೆಜ್ಜೆಯಿಂದನೂ ಕೂಡ ಬಿಜೆಪಿಯವರು ಇವತ್ತು ನಮ್ಮಿಂದ ಕಿತ್ಕೊಳ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಭಾರತ ಜೋಡೋ ನ್ಯಾಯ ಯಾತ್ರೆಯ ಸ್ವಾತಂತ್ರ್ಯದ ಹಾದಿಯಲ್ಲಿ ನಡೀತಾ ಇರ್ತಕ್ಕಂಥ ಈ ಯಾತ್ರೆಯನ್ನ ದಮನ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವ ವಿರೋಧಿ ನೀತಿ ಬಿಜೆಪಿಯವರದ್ದು ಇವತ್ತಿಗೂ ಮುಂದುವರೆದಿದೆ. ಬಿಜೆಪಿಯವರ ಆಡಳಿತದಲ್ಲಿ ಈ ದೇಶದಲ್ಲಿ ಬಡವರು ಬಡವರಾಗಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗಿದ್ದಾರೆ. ಅಂಬಾನಿ, ಅದಾನಿ ಅಂತ 4 ಜನ ಕುಬೇರರಾಗ್ತಾ ಇದ್ದಾರೆ. ಆದ್ರೆ ಬೀದಿಯಲ್ಲಿ ವಾಸ ಮಾಡುವ ಸಾಮಾನ್ಯ ಜನ ಅವರ ಮೇಲೆ ಬೆಲೆ ಏರಿಕೆಯ ಹೊರೆ, ಅದರ ಮೇಲೆ ತೆರಿಗೆ ಎಲ್ಲ ಸುಲಿಗೆ ಮಾಡಿ ಇವತ್ತು ದೇಶದಲ್ಲಿ ಹಿಂದುಳಿದವರು, ಬಡವರು, ದಲಿತರು, ರೈತರು ದಿನೇ ದಿನೇ ಅವರ ಪರಿಸ್ಥಿತಿ ಕಷ್ಟ ಆಗ್ತಾ ಇದೆ. ಲಾಭ ಯಾರಿಗಾಗ್ತಾ ಇದೆ ಅಂದ್ರೆ ಅಂಬಾನಿ, ಅದಾನಿ ಅಂತ ಒಂದು 4-10 ಶ್ರೀಮಂತರಿಗೆ ಲಾಭ ಆಗ್ತಾ ಇದೆ.
ಈ ತರ ಬಡವರ ವಿರೋಧಿ, ದುಡಿಯುವ ಜನಗಳ ವಿರೋಧಿ ನೀತಿಯನ್ನ ಮುಚ್ಚಿಟ್ಕೊಳ್ಳೋಕ್ಕೋಸ್ಕರ ಬಿಜೆಪಿಯವರು ಭಾವನಾತ್ಮಕ ವಿಷಯಗಳನ್ನ ಮುಂದೆಗೆ ತಂದು ಹೊಟ್ಟೆಪಾಡಿನ ವಿಷಯಗಳನ್ನ ಮುಚ್ಚಿ ಹಾಕಿ ಭಾವನಾತ್ಮಕ ವಿಷಯಗಳಿಂದ ಮತ ಸಂಪಾದನೆ ಮಾಡಲಿಕ್ಕೆ ಹೊರಟಿದ್ದಾರೆ. ನಮ್ಮ ಕರ್ನಾಟಕಕ್ಕೂ ಕೂಡ ನಿರಂತರವಾಗಿ ಬಿಜೆಪಿ ಸರ್ಕಾರದಲ್ಲಿ ಅನ್ಯಾಯ ಮುಂದುವರೆದಿದೆ. ರಾಜ್ಯ ಇವತ್ತು ಬರಗಾಲದಿಂದ ನಮ್ಮ ಜನ ಕಷ್ಟ ಅನುಭವಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಸೆಪ್ಟೆಂಬರ್ ತಿಂಗಳಿನಲ್ಲೇ ನಾವು ನಮ್ಮ ರಾಜ್ಯದ ಬರಗಾಲಕ್ಕೆ ಪರಿಹಾರ ಹಣ ಕೊಡಬೇಕು ಅಂತೇಳಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ಮನವಿಯನ್ನ ಸಲ್ಲಿಸಿ ಇವತ್ತು ಜಾನ್ವರಿ ತಿಂಗಳ ಕೊನೆ ಭಾಗಕ್ಕೆ ಬಂದಿದ್ದೇವೆ. ಇವತ್ತುವರೆಗೂ ಹಣ ಕೊಡೋದು ಹೋಗ್ಲಿ, ನಾವು ಕೊಟ್ಟಿರೋ ಮನವಿ ಆಧಾರದ ಮೇಲೆ ತೀರ್ಮಾನನೂ ತೆಗೆದುಕೊಳ್ಳದೆ ಕರ್ನಾಟಕಕ್ಕೆ ಅನ್ಯಾಯವನ್ನ ಮಾಡ್ತಾ ಇದೆ ಬಿಜೆಪಿ ಸರ್ಕಾರ. ನಯ ಪೈಸಾ ದುಡ್ಡು ಕೊಡೋದು ಹೋಗ್ಲಿ, ನಮ್ಮ ಮೆಮೊರಾಂಡಮ್ ಬಗ್ಗೆ ಇವತ್ತಿಗೂ ತೀರ್ಮಾನ ಆಗಿಲ್ಲ. ಡಿಸೆಂಬರ್ 23ನೇ ತಾರೀಕು ಅಂತ ಮೀಟಿಂಗ್ ಫಿಕ್ಸ್ ಮಾಡಿದ್ರು, ಮಾಡ್ಲಿಲ್ಲ. ಜನವರಿ 16ನೇ ತಾರೀಕು ಮಾಡ್ತೀವಿ ಅಂದ್ರು ಮಾಡ್ಲಿಲ್ಲ. ಇವತ್ತು ಜನವರಿ ಮುಗೀತಾ ಬಂದ್ರು ಕೂಡ ನಮ್ಮ ರೈತರಿಗೆ ಬರಬೇಕಾಗಿರ್ತಕ್ಕಂತಹ ಹಣದ ಬಗ್ಗೆ ತೀರ್ಮಾನ ಮಾಡದೆ ಸಾಲದಕ್ಕೆ ನಮ್ಮ ರಾಜ್ಯದಿಂದ ಆಯ್ಕೆ ಆಗಿರ್ತಕ್ಕಂಥ ಜನತಾದಳ ಬಿಜೆಪಿಯ 27 ಸಂಸದರು 27, ಆದರೆ ಬರೀ ಓಳು ಅವರು, ಬರೀ ಓಳು ಬಿಟ್ರೆ ರಾಜ್ಯದ ಪರವಾಗಿ ಒಂದು ಧ್ವನಿ ಎತ್ತತಕ್ಕಂತಹ ಧೈರ್ಯ ಇಲ್ಲದೆ 27 ಸಂಸದರು ನಮ್ಮ ಕರ್ನಾಟಕಕ್ಕೆ ಬರೀ ಗೋಳಾಗಿದ್ದಾರೆ, ಗೋಳಾಗಿದ್ದಾರೆ. ಇಂಥ ನಾಲಾಯಕು ಸಂಸದರನ್ನ ಇಟ್ಕೊಂಡು ರಾಜ್ಯಕ್ಕೆ ಅನ್ಯಾಯವೇ ಹೊರತು ನಯಾ ಪೈಸೆ ನ್ಯಾಯ ಸಿಗೋ ಹಾಗೆ ಇಲ್ಲ ನಮಗೆ. ಸಾಲದಕ್ಕೆ ನಾವು ಪ್ರಧಾನಮಂತ್ರಿಗಳಿಗೆ ಒಂದಲ್ಲ 4 ಬಾರಿ ಕೇಳಿದ್ದೇವೆ. ಮಹದಾಯಿ ನಮ್ಮ ಉತ್ತರ ಕರ್ನಾಟಕದ ಕುಡಿಯುವ ನೀರಿನ ವಿಷಯ ಟ್ರಿಬ್ಯುನಲ್ ತೀರ್ಮಾನ ಆಗಿದೆ, ಸುಪ್ರೀಂ ಕೋರ್ಟ್ ಅಲ್ಲಿ ಕ್ಲಿಯರ್ ಆಗಿದೆ. ಬರೀ ಒಂದು ಎನ್ವೈರ್ಮೆಂಟ್ ಮಿನಿಸ್ಟ್ರಿದು ಪರ್ಮಿಷನ್ ಕೊಡಬೇಕು ಗವರ್ಮೆಂಟ್ ಆಫ್ ಇಂಡಿಯಾದವರು. 4 ವರ್ಷದಿಂದ ಬಿಜೆಪಿ ಸರ್ಕಾರ ಇದ್ರೂ ಕೂಡ ಕೇಂದ್ರದಲ್ಲಿ ನಮ್ಮ ಮಹದಾಯಿ ಯೋಜನೆಗೆ ಒಂದು ಎನ್ವೈರ್ಮೆಂಟ್ ಮಿನಿಸ್ಟ್ರಿ ಕ್ಲಿಯರೆನ್ಸ್ ಕೊಡದೆ ಇವತ್ತು ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಬಿಜೆಪಿಯಿಂದ ನಡೆದಿದೆ. ಮತ್ತೊಮ್ಮೆ ನಮ್ಮ ಕರ್ನಾಟಕವನ್ನು ಹಾಕಿ ತುಳಿತಾ ಇದ್ದಾರೆ ಬಿಜೆಪಿಯವರು.
ನಮ್ಮ ಮೇಕೆದಾಟು ಯೋಜನೆ ನಾವು ಪದೇ ಪದೇ ಮನವಿ ಮಾಡ್ತಾ ಇದ್ದೇವೆ. ಮೇಕೆದಾಟು ಮಾಡಿದ್ರೆ ತಮಿಳುನಾಡಿಗೂ ಅನುಕೂಲ ಆಗುತ್ತೆ, ಅವರಿಗೂ ಕಷ್ಟ ಕಾಲದಲ್ಲಿ ನಾವು ನೀರು ಬಿಡಬಹುದು, ನಮಗೂ ಅನುಕೂಲ ಆಗುತ್ತೆ. ಪುಗಸಟ್ಟೆಯಾಗಿ 400 ಯೂನಿಟ್ ಮೆಗಾ ವ್ಯಾಟ್ಸ್ ವಿದ್ಯುತ್ ಉತ್ಪಾದನೆ ಆಗ್ತದೆ ಪುಗಸಟ್ಟೆಯಾಗಿ. ಇಂಥ ಯೋಜನೆ ದೇಶಕ್ಕೆ ಒಳ್ಳೇದಿದೆ, ಕರ್ನಾಟಕಕ್ಕೆ ಒಳ್ಳೇದಿದೆ, ಪರ್ಮಿಷನ್ ಕೊಡಿ ಅಂತ ಹೇಳಿದ್ರೆ ಇವತ್ತಿಗೂ ನಮ್ಮ ಮೇಕೆದಾಟು ಯೋಜನೆಗೆ ಪರ್ಮಿಷನ್ ಕೊಡದೆ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು. ಹಾಗೆ ಹೋದ ವರ್ಷ ಬಜೆಟ್ ಅಲ್ಲಿ ನಮ್ಮ ಮಧ್ಯ ಕರ್ನಾಟಕದ ಅಪ್ಪರ್ ಭದ್ರಾ ಯೋಜನೆಗೆ 5,000 ಕೋಟಿ ಕೊಡ್ತೀವಿ ಅಂತ ಸೆಂಟ್ರಲ್ ಬಜೆಟ್ ಅಲ್ಲಿ ಘೋಷಣೆ ಮಾಡಿ, ಬಜೆಟ್ ಮಾಡಿದ್ದು ಫೆಬ್ರವರಿ 2023, ಫೆಬ್ರವರಿ 2024 ಬಂದರೂ ಕೂಡ 5,000 ಕೋಟಿ ಅಂತ ಘೋಷಣೆ ಮಾಡಿ ಸೆಂಟ್ರಲ್ ಬಜೆಟ್ ಅಲ್ಲಿ 5 ಪೈಸಾ ಕೂಡ ಇವತ್ತಿಗೂ ಕೊಡದೆ ಕರ್ನಾಟಕಕ್ಕೆ ಅನ್ಯಾಯ ಮಾಡುವಂತ ಕೆಲಸ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಯಾಕೆ ಹೇಳ್ತಾ ಇದ್ದೀನಿ ಸಂದರ್ಭದಲ್ಲಿ ಅಂದ್ರೆ, ನಮ್ಮಂತ ಸ್ವಾಭಿಮಾನಿ, ಸ್ವಂತ ಕಾಲ ಮೇಲೆ ನಿಲ್ಲುವಂತ ಶಕ್ತಿ ಇರ್ತಕ್ಕಂತಹ ಕರ್ನಾಟಕದ ಸ್ವಾತಂತ್ರ್ಯವನ್ನ ತುಳಿದು ನಮ್ಮ ಕರ್ನಾಟಕಕ್ಕೆ ಅನ್ಯಾಯ ಮಾಡಿ ನಮ್ಮ ಸ್ವಾತಂತ್ರ್ಯವನ್ನ ಕಸಿದುಕೊಳ್ಳುವಂತ ಬಿಜೆಪಿಯ ಸಂಸ್ಕೃತಿ ಏನಿದೆ, ನಾವು ಕೂಡ ಕೈ ಕಟ್ಕೊಂಡು ಅವ್ರ ಮುಂದೆ ನಿಲ್ಲಬೇಕು. ಹೋಗಿ ನಮಗೆ ಹಣಕಾಸು ಆಯೋಗದ ಹಣ ಕೊಡೋದಿಲ್ಲ, ಮೇಕೆದಾಟು ಇಲ್ಲ, ಮಹದಾಯಿ ಇಲ್ಲ, ಬರಗಾಲಕ್ಕೆ ಪರಿಹಾರ ಇಲ್ಲ, ಅಪ್ಪರ್ ಭದ್ರಾ ಯೋಜನೆಗೆ ಹಣ ಇಲ್ಲ, ನಮ್ಮ ಸ್ವಾತಂತ್ರ್ಯವನ್ನು ಕೂಡ ಬಿಜೆಪಿಯವರು ಕಸ್ಕೊಳ್ತಾ ಇದ್ದಾರೆ. ಅದೇ ರೀತಿ ಇವತ್ತು ರಾಹುಲ್ ಎಲ್ಲ ಮಾಡಿ ಅದನ್ನ ವಿಫಲ ಮಾಡಬೇಕು ಅನ್ನುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತು ದೇಶದಲ್ಲಿ ಬಡವರು, ರೈತರು, ಹಿಂದುಳಿದವರು, ದಲಿತರು ರೋಸಿ ಹೋಗಿದ್ದಾರೆ ಬಿಜೆಪಿಯ ಶ್ರೀಮಂತರ ಆಡಳಿತದಿಂದ, ಬಿಜೆಪಿಯ ಪ್ರಜಾಪ್ರಭುತ್ವ ವಿರೋಧಿ ನೆಲೆಯಿಂದ ರೋಸಿ ಹೋಗಿದ್ದಾರೆ. ಆ ಜನ ಇವತ್ತು ನಮ್ಮ ಪರ ನಿಂತಿದ್ದಾರೆ. ಅವರು ಭಾರತ ಜೋಡೋ ಯಾತ್ರೆ ಯಶಸ್ಸಿಗೆ ಸಾಮಾನ್ಯ ಜನ ಇವತ್ತು ದಾರಿ ಉದ್ದಕ್ಕೂ ನಿಂತು ನಮಗೆ ಶಕ್ತಿಯಾಗಿದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಆ ಜನ ನಮ್ಮ ಪರ ನಿಲ್ಲುತ್ತಾರೆ. ಅಲ್ಲಿವರೆಗೂ ನಾವು ಕಾಂಗ್ರೆಸ್ನವರು ಹೋರಾಟ ಮಾಡೋಣ, ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡೋಣ ಹಾಗೂ ಪ್ರಜಾಪ್ರಭುತ್ವಕ್ಕಾಗಿ ನಾವು ಹೋರಾಟ ಮಾಡೋಣ. ಆ ದಿಕ್ಕಿನಲ್ಲಿ ಇವತ್ತು ಕರ್ನಾಟಕದಾದ್ಯಂತ ಕೆಪಿಸಿಸಿ ಅವರ ಸೂಚನೆ ಮೇರೆಗೆ ಈ ಹೋರಾಟ ಇಡೀ ರಾಜ್ಯದಲ್ಲಿ ನಡೀತಾ ಇದೆ. ನಮ್ಮ ಧರ್ಮ ಇದು, ನಮ್ಮ ಕರ್ತವ್ಯ. ಕಾಂಗ್ರೆಸ್ನವರು ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡ್ತಕ್ಕಂತಹದ್ದು. ನಮ್ಮ ಹೋರಾಟಕ್ಕೆ ಜಯ ಸಿಗುತ್ತೆ. ಮುಂದಿನ ಲೋಕಸಭಾ ಚುನಾವಣೆಯಲ್ಲೂ ಜನ ಬಿಜೆಪಿ ಅವರಿಗೆ ಪಾಠ ಕಲಿಸ್ತಾರೆ. ನಮ್ಮ ಪ್ರಯತ್ನವನ್ನ ಹೆಚ್ಚಿಗೆ ಮಾಡೋಣ ಅಂತ ನಾನು ತಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು ಕೃಷ್ಣ ಬೈರೇಗೌಡರಿಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.